ಎಲ್ಲರಿಗೂ ನಮಸ್ತೆ. ಈ ದಿನ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಪ್ರಯುಕ್ತ ಶಾಂತಿ ಸಭೆಯಲ್ಲಿ ಶಾಂತಿ ಸಭೆಗೆ ಆಗಮಿಸತಕ್ಕಂಥ ಸನ್ಮಾನ್ಯ ಹರೀಶ್ ಸಾಹೇಬರು, ಅಡಿಷನಲ್ ಸಾಹೇಬರಿಗೆ ನಮ್ಮ ಠಾಣಾ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಅದೇ ರೀತಿ ಸನ್ಮಾನ್ಯ ಡಿ ಎಸ್ ಸಿ ಸಾಹೇಬರು, ಲಿಂಗಸೂರು ಸಬ್ ಡಿವಿಷನ್ ಸಾಹೇಬರು ಕೂಡ ಠಾಣಾ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಅದೇ ರೀತಿ ತಹಸೀಲ್ದಾರ್ ಮೇಡಮ್ ಸತ್ಯವತಿ ಮೇಡಮ್ ಕೂಡ ನಮ್ಮ ಠಾಣಾ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಅದೇ ರೀತಿಯಿಂದ ಜಗನ್ ಜಗನ್ಮೋಹನ್ ಹಟ್ಟಿ ಕಂಪ್ನಿ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಅದೇ ರೀತಿ ಚಂದ್ರಶೇಖರ್ ನಮ್ಮ ಪಟ್ಟಣ ಪಂಚಾಯತಿ ಅವ್ರಿಗೆ ಕೂಡ ಠಾಣಾ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಮತ್ತು ಕೆ ಇ ಬಿ, ನಮ್ಮ ಹಟ್ಟಿ ಕೆ ಇ ಬಿ ಮತ್ತು ಗುರುಗುಂಟ ಕೆ ಇ ಬಿ ಅವರಿಬ್ಬರು ಕೂಡ ನಮ್ಮ ಠಾಣಾ ವತಿಯಿಂದ ಸ್ವಾಗತ ಬಯಸ್ತಿದ್ದೇನೆ. ಅದೇ ರೀತಿ ನಮ್ಮ ಶ್ರೀಕಾಂತ್ ಅವ್ರಿಗೆ ಕೂಡ ಸೆಕ್ಯೂರಿಟಿ ಆಫೀಸರ್ ಕೂಡ ಸ್ವಾಗತ ಬಯಸಿದ್ದೇನೆ. ಮತ್ತು ಎಲ್ಲ ನಮ್ಮ ಹಟ್ಟಿ ಠಾಣಾ ಸರಹದ್ದಿನ ಎಲ್ಲ ಗಣ್ಯರಿಗೂ, ಗಣೇಶ್ ಮಿತ್ರ ಮಂಡಳಿ ಸದಸ್ಯರಿಗೂ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರಿಗೂ, ಎಲ್ಲ ಸರ್ವ ಸಂಘದ ಸದಸ್ಯರಿಗೂ, ಗ್ರಾಮ ಪಂಚಾಯತ್ ಸದಸ್ಯರಿಗೂ, ಅಧ್ಯಕ್ಷರು, ಉಪಾಧ್ಯಕ್ಷರು ಕೂಡ ನಮ್ಮ ಠಾಣಾ ವತಿಯಿಂದ ಎಲ್ಲರಿಗೂ ಕೂಡ ಸ್ವಾಗತ ಬಯಸ್ತಿದ್ದೇನೆ.
ಬ್ಯಾನರ್ಸ್ ಬಗ್ಗೆ ಈಗ ಐದನೇ ತಾರೀಕಿಗೆ ಈದ್ ಮಿಲಾದ್ ಇದೆ, ಅದಕ್ಕಿಂತ ಮುಂಚೆ ಅದಕ್ಕಿಂತ ಮುಂಚೆ ಗಣೇಶ ಇದೆ, ಅದನ್ನು ತಾವು ಗಮನದಲ್ಲಿ ಇಟ್ಕೋಬೇಕು. ಹಟ್ಟಿ ನಮ್ಮ ಬ್ರದರ್ ಹೇಳಿದ್ರು ಮಿನಿ ಬಾಂಬೆಲ್ಲ, it's a mini India, ಇದು ಸಣ್ಣ ಭಾರತ. ನಾನು ನನ್ನ ಅಚ್ಚುಮೆಚ್ಚಿನ ಕರ್ತವ್ಯ ನಿರತ ಸ್ಥಳಗಳು ಇದು ಕೂಡ ಒಂದು. It's my favourite town Hatti. ನಾನು ಬಹಳ ಅಭಿಮಾನದಿಂದ ಹೇಳ್ತೇನೆ. ಆಮೇಲೆ ನಾನು ಇರೋದ್ರಿಂದ ಹಟ್ಟಿಯಲ್ಲಿ ಏನೂ ಆಗೋದಿಲ್ಲ ಅಂತ ನನ್ನ ಒಂದು ನಂಬಿಕೆ ಇದೆ. ನನ್ನ ಮೇಲೆ ಇಲಾಖೆ ಅಧಿಕಾರಿಗಳು ಕೂಡ ಅಷ್ಟೇ ಭರವಸೆ ಇಟ್ಟಿದ್ದಾರೆ. ನೀನು ಈ ಹಿಂದೆ ಇಲ್ಲಿ ಕೆಲಸ ಮಾಡಿದೆಪ್ಪ, ಇಲ್ಲ ನಿಮ್ಮ ಹುಡುಗರಿದ್ದಾರೆ, ನಿಮ್ಮ ಜೊತೆ ಕೆಲಸ ಮಾಡಿದ್ರಿದ್ದಾರೆ. ಸೊ ಅದು ಅಷ್ಟೇ ಅಭಿಮಾನದಿಂದ ಮತ್ತು ವಿಶ್ವಾಸಪೂರ್ಣ ನಾನು ಹೇಳಿದ್ದೀನಿ, ಸರ್ ನಮ್ಮ ಹಟ್ಟಿ ಸರ್ ಇದು ಏನೂ ಆಗೋದಿಲ್ಲ, ಅದು ಹೊರಗೆ ಏನೇ ಮಾತಾಡ್ಕೋಬೋದು ಸರ್, ಇಲ್ಲಿ ಯಾವುದೇ ರೀತಿ ಹಾಕೋ ಅವಕಾಶ ಕೊಡೋದಿಲ್ಲ. ನಾವು ಮನಸ್ಸಿಂದ ಪ್ರಯತ್ನ ಮಾಡ್ತೀವಿ. ಅದೇ ರೀತಿ ನಮ್ಮ ಯುವಕರು ಕೂಡ, ನಮ್ಮ ಸಹೋದರರು, ನಮ್ಮ ಸ್ನೇಹಿತರೆಲ್ಲ ನಮ್ಗೆ ಸಪೋರ್ಟ್ ಮಾಡ್ತಾರೆ ಸರ್. ನನ್ನ ಹಿಂದೆ ಹದಿನಾರು ಹದಿನೇಳು ವರ್ಷದಿಂದ ನಾವೇನು ಕೆಲಸ ಮಾಡಿದ್ವಿ, ಆಗಿರ್ತಕ್ಕಂಥ ಸಣ್ಣ ಹುಡುಗರು ಇವತ್ತು ಯುವಕರಾಗಿದ್ದಾರೆ, ಯುವಕರು ಇವತ್ತು ಪ್ರಬುದ್ಧತೆಗೆ ಬಂದಿದ್ದಾರೆ. ಅವ್ರ ಜೊತೆ ನಾನು ಕೆಲಸ ಮಾಡ್ತೀನಿ. ತಮ್ಮ ಪರವಾಗಿ ನಾನು ಸಾಹೇಬ್ರಿಗೆ ಭರವಸೆ ಕೊಟ್ಟಿದ್ದೀನಿ. ಇನ್ನು ಇನ್ನೊಂದು ವಿಚಾರ, ಆ ಟೈಮಿಂಗ್ ಬಗ್ಗೆ ಸ್ವಲ್ಪ ತಾವು ದ ಗಮನ ಹರಿಸ್ಬೇಕು. ಯಾಕಂದರೆ ಒಂದು ಗಂಟೆ ಎರಡು ಗಂಟೆಗೆ ನೀವು ಡಾನ್ಸ್ ಮಾಡೋದು ನೋಡೋರೇ ಇರೋದಿಲ್ಲ ಅಲ್ಲಿ. ನಿಮ್ಮನ್ನ ಯಾರು ನೋಡಬೇಕು ಅಲ್ರಿ? ನೀವೇ ಕುಣಿತೀರಿ, ನೀವೇ ನೋಡ್ತೀರಿ, ನೀವು ಮುಂದೆ ಕೂತ್ರಿ ಊರವ್ರು ನೋಡ್ಬೇಕಲ್ಲ ನಮ್ಮ ಹಬ್ಬ. ಈಗ ನಾವು ಪೆರೇಡ್ ಮಾಡ್ತೀವಿ ಟ್ವೆಂಟಿ ಸಿಕ್ಸ್ ಜಾನ್ವರಿ ಡೆಲ್ಲಿಯಲ್ಲಿ, ನೋಡ್ತಾರೆ ಎಲ್ಲ. ಮೈಸೂರು ದಸರಾ ಮೆರವಣಿಗೆ ಆಗ್ತಾ ಜನ ನೋಡ್ತಾರೆ. ನೀವು ಏನು ಡಾನ್ಸ್ ಮಾಡ್ತೀರಿ, ಹ್ಯಾಗೆ ಮಾಡ್ತೀರಿ, ಯಾರು ಯಾರು ನೋಡ್ಬೇಕು ನಿಮ್ಮನ್ನ? ಅಲ್ಲಿ ಮಸೀದಿ ಹತ್ರ ಎರಡು ಮೂರು ಗಂಟೆ ಬರ್ತಾರೆ, ನೋಡೋರು ಯಾರು? ಎಲ್ಲ ಮಲಗಿರ್ತಾರೆ. ನೀವೇ ಕುಣಿಯೋದು, ನೀವೇ ನೋಡೋದು, ಮತ್ತೆ ಯಾಕೆ ಮಾಡ್ಬೇಕು ಅದನ್ನು ಅಷ್ಟು ಖರ್ಚು ಮಾಡಿಕೊಂಡು? ಅಟ್ಲೀಸ್ಟ್ ಊರವ್ರು ನೋಡ್ಬೇಕಲ್ಲ. ಹಬ್ಬ ಅಂದರೆ ಯಾರು ಡಾನ್ಸ್ ಮಾಡ್ತಾರೆ, ಏನು ಎಂಜಾಯ್ ಮಾಡ್ತಾರೆ, ನಮ್ಮ ಹುಡುಗರಪ್ಪ ಕುಣಿತಾರೆ, ನಿಮ್ಮ ರಿಲೇಷನ್ ಬಂದಿರ್ತಾರೆ, ನಿಮ್ಮ ಅಕ್ಕ ತಂಗಿರು ಅಣ್ಣ ತಂಬಿರು ಬಂದಿರ್ತಾರೆ. ನೋಡೋರೇ ಇಲ್ಲ ಅಂದರೆ ಅದಕ್ಕೆ ಅರ್ಥ ಏನಿದೆ ಹೇಳಿ? ನೀವು ನಾವು ಜಲ್ದಿ ಮುಳುಗಿಸ್ಬೇಕು, ಪೊಲೀಸರು ತಮ್ಮ ಕೆಲಸ ಮುಗಿತು ಅಂತ ಹೇಳ್ಬಿಟ್ಟು ನೀವು ವಿಚಾರ ಮಾಡಿ ಸ್ವಲ್ಪ ಯಾರು ನೋಡ್ಬೇಕು ನಿಮ್ಮ ಕುಣಿಯೋದನ್ನ? ದಯಮಾಡಿ ಆ ಸಮಯದ ಬಗ್ಗೆ ತಾವು ವಿಚಾರ ಮಾಡಿ. ನಾನು ಇನ್ಸ್ಪೆಕ್ಟರ್ ಮಾತಾಡ್ತೀನಿ, ಸಾಹೇಬರು ಹೇಳ್ತಾರೆ. ಅದೊಂದು ಮಾತ್ರ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಬಿಟ್ಟರೆ ಈದ್ ಮಿಲಾದಲ್ಲಿ ಕೂಡ ಲಾಸ್ಟ್ ಟೈಮ್ ಸ್ವಲ್ಪ ಫ್ಲ್ಯಾಗ್ ಬ್ಯಾನರ್ ಬಗ್ಗೆ ವಿಚಾರ ಬಂದಿತ್ತು. ದಯಮಾಡಿ ಅದನ್ನು ತಾವು ಅದು ಗಮನ ಹರಿಸ್ಬೇಕು ಮುಖಂಡರು. ನಮ್ಮ ಹಟ್ಟಿ ನಮ್ಮ ಶಾಂತಿ ನಾವು ಕಾಪಾಡಬೇಕು. ನೀವೇ ಪೊಲೀಸರು, ನೀವೇ ಆರ್ಮಿ, ನೀವೇ ಪ್ರೊಟೆಕ್ಷನ್, ನೀವೇ ಎಲ್ಲ. ನಾವು ನಿಮಿತ್ತ ಮಾತ್ರ. ಸಮಾಜದ ಮುಖಂಡರು ಮುಂದಿಂತು ಅದನ್ನು ಸರಿಪಡಿಸ್ಬೇಕು. ಇದು ಹಟ್ಟಿ ಹಟ್ಟಿ ನನ್ನ ನನ್ನ ಪಟ್ಟಣ ಅಂತ ನನಗೆ ಅಭಿಮಾನ ಇದೆ. ಇಲ್ಲಿ ಏನನ್ನಾದರೆ ನಮ್ಗೆ ಅವಮಾನ ಅದು ಆಗಕ್ಕೆ ನಾವು ಬಿಡೋದಿಲ್ಲ. ತಾವು ಅದಕ್ಕೆ ಸಹಕಾರ ಮಾಡ್ತೀವಿ ಅಂತ. ಮತ್ತೆ ಯಾರ್ಯಾರು ಅದನ್ನು ಶಾಂತಿ ಭಂಗ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ, ಡೆಫಿನೆಟ್ಲಿ ಅವರನ್ನು ನಾವು ಕ್ರಮ ಕೈಗೊಳ್ತೀವಿ. ಅದರ ಎರಡನೇ ಮೂಲ ಜಿಲ್ಲ ಯಾರೇ ಇರಲಿ ಖಂಡಿತ ಕ್ರಮ ಕೈಗೊಳ್ತೀವಿ. ಅದು ಕ್ರಮ ಪ್ರತಿ ವರ್ಷ ಇರ್ತದೆ. ಒಂದು ಸಾರಿ ಹಟ್ಟಿ, ಒಂದು ಸಾರಿ ಗಣೇಶ ಅಥವಾ ಮೊಹರಂ ಟೈಮಲ್ಲಿ ಹೆಸರು ಎಂಟ್ರಿ ಆದರೆ ಪ್ರತಿ ವರ್ಷ ತಮ್ಮನ್ನು ಕರೆಸಿ ನಾವು ಇಲ್ಲಿ ಕೂಡ್ಸಲ್ಲ, ಬೇರೆ ಕಡೆ ಕೂಡಿಸ್ತೀವಿ. ಅರ್ಥ ಆಯ್ತಾ? ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಡಿ. ಯಾರು ಇವತ್ತು ಬಂದಿಲ್ಲ ಅವ್ರಿಗೆ ತಾವು ದಯಮಾಡಿ ಹೇಳಿ, ನಿಮ್ಮ ಬಗ್ಗೆ ನಮಗೆ ಅಭಿಮಾನ ಇದೆ, ಪ್ರೀತಿ ಇದೆ, ಅದರ ಅರ್ಥ ನೀವು ಕಾನೂನು ಕೈ ತಗೋದ್ರೆ ನಾವು ಬಿಡೋದಿಲ್ಲ. This is clear. ಹಾಗಾಗಿ ತಾವು ಸಹಕಾರ ಮಾಡಬೇಕು. ಇದು ನಮ್ಮ ಹಟ್ಟಿಯ ಮುಖಂಡರು ಇಲ್ಲಿ ಬಂದಿದ್ದಾರೆ, ಪಟ್ಟಣ ಪಂಚಾಯತ್ ಬಂದಿದ್ದಾರೆ. ಏನು ನಮ್ಗೆ ಸಹಕಾರ ಮಾಡ್ಕೊಡೋದು ದಯಮಾಡಿ ಮಾಡಿಕೊಡ್ಬೇಕಂತ ಹೇಳ್ತಾ, ಈದ್ ಮಿಲಾದ್ ಕೂಡ ಶಾಂತಿಯಿಂದ ಆಚರಣೆ ಮಾಡ್ತೀರಿ ಮುಸ್ಲಿಂ ಬಾಂಧವರು. ಮತ್ತೆ ತಾನು ನಮಗೆ ಮತ್ತೊಂದು ಸಲ ಮಾತಾಡ್ತೀನಿ ಅಂತ ಹೇಳ್ತೇವೆ. ಸಾಹೇಬರು ಬಂದಿದ್ದಾರೆ. ಇದು बागों के हर फूल को अपना समझे बागवान. कौन है बागवान? कहाँ है बागवान? कहाँ है? ಎಲ್ಲಿ? ಹೂ ತೋಟದ ಪ್ರತಿಯೊಂದು ಹೂವು ತನ್ನ ತೋಟಗಾರನ ಸ್ವಂತ ಅಂತ ಹೇಳ್ತೀವಿ. ಯಾರು ತೋಟಗಾರರು? ನೀವೇ ತೋಟಗಾರರು, ನಾವು ತೋಟಗಾರ. हम है बागवान, आप है बागवान. इस इस बागवान का रोल अपने को अदा करना है, ठीक है? ठीक है. हर एक फूल को अपना कोई भी जाति करने दो, कोई समाज करने दो, कोई संगठन ಯಾವುದೇ ಇರಲಿ, ಎಲ್ಲ ನಮ್ಮ ಫೂಲ್ಗಳೇ ಅದಾವು, ನಮ್ಮ ಹೂನೇ ಇದಾವೆ. तो बागवान का काम हमें करना है, बाग को अपने को प्रोटेक्शन करना है. ये हट्टी एक बाग है, ये बागवान आप सब है. जितने भी बड़े बड़े बाशिंदे यहाँ हैं, जो भी बड़े बड़े लीडर्स यहाँ पे है, जो भी संगठन के मुखंड जो भी है, आप बागवान हैं. हर एक बाग के बागवान है. एक छोटा ऊपर विलेज का बाग है एक अलग है, ये टाउन का अलग है, ठीक है, एस सी वार्ड का बाग अलग है, वाल्मीकि, वो हर एक ये बाग है, वो बाग का बागवान का काम आपको करना है. इतना कहते हुए ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank you very much.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.